ಅದಕ್ಕೆ ಅವ್ರನ್ನ ನುಚ್ಕೊಂಡು ಏನಾರ ನಾವು ಕಾಯ್ಕೊಂಡು ಕುಂತಿದ್ರೆ ಅಡುಗೆ ಮಾಡೋದೇ. ಉಂಕನೆ ಸಜ್ಜಿ, ನಾನು ಅದಕ್ಕೆ ಹೇಳಿದ್ದು ಅವ್ರು ಕಾಯ್ಕೊಂಡು ಕುತ್ಕೊಳ್ಳೋದು ಬೇಡ, ಬೂವ ಮಾಡ್ಬಿಡೋದ ಅಂತ. ಅವ್ರು ಇನ್ನೂ ಅರ್ಧ ಗಂಟೆ ಆದ್ರೂ ಬರೋಕಿಲ್ಲ ನೋಡ್ಕೊ. ಅವರು ಬೆಟ್ಟ ತಕ್ಕೊಂಟೋದ್ರು ಕಣವ ಮಾತಾಡ್ಕೊಂಡು. ಮುಗ ಇಲ್ಲ ಮೊಗ ಪಿಟಪುರ್ಕ ಎಲ್ಲೋಗಿದ್ಲ? ಅಲ್ಲ ಆಟ ಆಡ್ತಿದ್ದೆ. ಎಲ್ಲ ಆಟ ಆಡ್ತಿದ್ದೆ ನೀನು? ಆ, ಸರಿ. ಓಹೋ, ನೋಡಲಿ ನೋಡೋದಕ್ಕೆ ಕಮ್ಲಿ ತೊಡೆ ಮ್ಯಾಕು ಕುತ್ಕೊಳ್ಳೋದ ಮಗ. ನೋಡವ, ನೋಡ್ ನೋಡು ಹೆಂಗ್ ಪಟಾಕವನೆ ಅಂತ. ಆ, ನಮ್ದು ತಮ್ದು ಅನ್ನೋದು ಯಾತ್ಕಾಯ್ತವ ನೋಡು. ಆಹಾ, ಈ ನನ್ನ ಮಗ ಸಾಮಾನ್ಯದನಲ್ಲ ಇರೋದ್ ನೋಡಿ, ಇರೋದ ಹೆಂಗವನೆ ಅಂತ. ಅವ್ರ ಅಪ್ಪನಂಗೆ ಊಟನಲ್ಲ. ಅಲ್ಲ, ಹೆಂಗು ಇಷ್ಟು ಚೆನ್ನಾಗಿ ಕುಂತೀವಿ, ಹೋಗಿ ಕಮ್ಲಕ್ಕ ಕಮ್ಲಕ್ಕ ನೋಡಿ ನೀನು ತೊಡೆ ಬೇಕು ಹೆಂಗೆ ಬಂದನು. ಅಯ್ಯೋ ನನ್ನ ಮಗ, ಏಯ್ ಏನು ಮಾಡಲಿ? ಅವ್ರ ಮನೆ ಒಡೆ ಹೊರ್ಬಿಟ್ಟು ಬೋಂಡು ಏನು ಮಾಡಲಿ? ಒಂದಿಷ್ಟು ಗಾತ್ರ ಹಿಡ್ಕೊ ಬಂದು ತೋರ್ ಹಾಕ್ನಿಲ್ಲ ಅಂದರೆ ಜೀವ ಸಮಾಧಾನ ಹಾಕಿಲ್ಲ ಕಣವ ನನ್ನ ಮಗನಿಗೆ. ಬಂದು ಒಂದು ಏನಾರು ಒಂದು ಕೈಲಿ ಹಿಡ್ಕೊ ಬಂದು ನಮಗೆ ಕೊಡಬೇಕು, ಅಲ್ಲಿ ಗಂಟ ಸಮಾಧಾನ ಹಾಕಿಲ್ಲ. ಓಹೋ, ಪರವಾಗಿಲ್ವಲ್ಲ ಹಂಗಾರೆ, ನೋಡ್ಕತಾನೇನು? ನೋಡ್ಕತಾನೆ ನೋಡ್ಕತಾನೆ ಕಣವ ನನ್ನ ಮಗ, ನಾನು ಸಾಕತ್ತಾನೆ. ಏನಿಲ್ಲ ಕಣೆ ಸದಿ, ಏನು ಮಾಡಲಿ? ಇನ್ನೇ ಮಾಡಿದ್ರು ಅಂತಾನೆ. ಏನೋ ಮುಚ್ಕೊ ಉಣ್ಣಂಗಿಲ್ಲ ಅವ್ರ ಅಮ್ಮ, ಎಲ್ಲಾನು ಇವನೇ ಬಂದು ಹೇಳೋದೆಯ. ಯಶೋದಕ್ಕ ಎಲ್ಲನೂ ಹೋಗಿ ಹೇಳ್ತಾನೆ ಅವ್ರ ಅವ್ರ ಅಮ್ಮನ್ಗೆ. ಆಮೇಲೆ ಚಿನ್ನು ಬಂದ್ಬಿಟ್ರೆ ಹುಸಿ ಬಟಾಡಕ್ಕಿಲ್ಲ, ಕೋಳಿ ಓಡಾಡ್ತಿರ್ತದಲ್ಲ ಮನೆ ಬಾಕ್ಲಲ್ಲಿ, ಕುಯ್ಯಿ ಕುಯ್ಯಿ ಹಿಡ್ಕೊಂಡು ಕೋಳಿ ಕುಯ್ಯಾಗಂಟ್ ಬಿಡಕ್ಕಿಲ್ಲ ಕಣ ಯಸದಿ. ಎಷ್ಟೇ ಯಾರು ತಮ್ಮ ಅಲ್ವವ, ಅಕ್ಕನ ಮೇಲೆ ಪ್ರೀತಿ ಇರಕ್ಕಿಲ್ವ? ನೋಡ್ಕೊಳ್ಳ ಹಾಕು, ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಸುಮ್ಕಿರು ಬತ್ತಾನೆ ಅಂದಲ್ಲ, ನಂಗೆ ಅದೇ ಖುಷಿ ಆಯ್ತು. ಅಯ್ಯೋ ಇಲ್ಲ ಕಣವ, ನನ್ನ ಮಗ ಒಂದು ಗಳು ಅದನ್ನು ಬಿಟ್ಬಿಟ್ಟು ನಮಗೂ ಇರಕ್ಕಾಯ್ಕಿಲ್ಲ ಕಣ ಯಸದಿ. ನನ್ನ ಮಗನ ಇರಕ್ಕಾಯ್ಕಿಲ್ಲ ಒಂದು ಗಳಿಗುವೆ. ಇಲ್ಲೂ ಉಣ್ತದೆ ಅಲ್ಲೂ ಉಣ್ತದೆ, ಒಟ್ಟು ಉಣ್ಕೊಂಡ್ ತಿನ್ಕೊಂತ ಅದೇ ಒಳ್ಳಕ್ಕೆ ಇಲ್ಲ. ಏನು ಮಾಡಿದ್ರು ಎಷ್ಟು ಉಂಡ್ರುವೆ ಒಳ್ಳಕ್ಕಿಲ್ಲ ಕಣ. ನೋಡಿಲಿ ಹೆಂಗವನೇ ಅಂದ್ಬಿಟ್ಟು. ಏ ಒಂದೊಂದು ಮಕ್ಳು ಹಂಗೆ ಅಲಕಂಕ ಅಂಬ್ಲಕ. ಎಷ್ಟು ಎಷ್ಟು ವಯಸ್ಸಾಗಿರೋದಕ್ಕೆ? ಎಷ್ಟು ವರ್ಷ? ನಾಲ್ಕೂವರೆ ಆಗಿ ನಾಲ್ಕೂವರೆ ಮೇಲಾಗದೆ. ಜನವರಿ ಬಂದ್ರೆ ಐದು ವರ್ಷ ನೋಡಲ್ಲಿ. ಮತ್ತೆ ಎಷ್ಟು ವರ್ಷ ಸಣ್ಣಕ್ಕವನಿಗೆ ಏನಾರು ಒಂಚೂರು ಅದೇ ಅದು ಇದು ಅಂತ ಪೌಡ್ರ್ ನಂಗೆ ಸಿಗ್ತದಲ್ಲ, ಹಾಲ್ಗಾಕ ಕುಡ್ಸೋದಂತೆ ನಂಗೆ ಕುಡ್ಸವ. ಅದು ಇದು ಅನ್ಕೊಂಡು ಹೊಸಿ ಕುಡ್ಸಿಲ್ಲ ಮಗ ಒಳ್ಳೆ ಅಂದ್ಬಿಟ್ಟು ಏನು ಹಾಕಿದ್ರು ಒಳ್ಳೆನೇ ಅವನು. ಹಿಂಗೆ ಹಂಗೂ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದು. ಚೂಟಿಯಾಗ ಅವನೆಲ್ಲ ಏನಿಲ್ಲ ಬಿಡಿ, ಚೂಟಿಯಾಗಿಲ್ದಾರ ಒಂಥರ ಆಕ್ಟಿವ್ ಆಗ ಅವನೇ ಬುಡಿ, ನೀವು ತಲೆಗೆಡ್ಸ್ಕೊಬೇಡಿ, ಬತ್ತ ಬತ್ತ ಅವನೇ ಸರಿ ಆಯ್ತಾನೆ ಅಂತ ಅಂದರು. ಸಮ ಸಾಕು, ಅಚ್ಚುಕಟ್ಟಾಗಿ ಉಣ್ಸು, ತರಕಾರಿ ಸೊಪ್ಪು ಬಾಡು ಗಿಡ ತಿನ್ಸು. ತಿಂತಾನೆ ಬಾಣ್ಣುವೆ, ಏನಂತ ತಿಂತದೆ, ಒಳ್ಳಕ್ಕಿಲ್ಲ ಅಷ್ಟೇ. ಅವ್ರ ಅಪ್ಪನು ಹಿಂಗೆ ಅಂತ ಸಣ್ಣದ್ರಲ್ಲಿ ಸಣ್ಣಕ್ಕಿದ್ದಿದ್ದು ಅಲ್ಲ. ಏನಾರೇ ಅಲ್ಲಿ ಕಣ್ಕಂಬ್ಲಕ್ಕ ಜೀವ ಎತ್ತಾಗ ಹೇಳ್ದದ್ದು ನಮ್ದು ತಮ್ದು ಅನ್ನೋದು ಹೆಚ್ಚಲ್ವಾ? ನೋಡಿ ಹೆಂಗ್ ಬಂದು ಕೂತ್ಕೊಂಡ ಅಂದ್ಬಿಟ್ಟು. ಅಯ್ಯ ನನ್ನ ಮಗ ಅವ್ನು ಗಳುಗುವೆ, ಕೆಲ್ಸಕ್ಕೆ ಹೋಗಿರ್ತೀರಲ್ಲ, ಬರೋದ್ ಕಾಣ್ತಾನಲ್ಲ.
ಓಡ್ ಬಂದ್ಬಿಡೋದೆ ಯಾಕಂದ್ರೆ ಎಸದಿ ನನಗೆ ಎದಕ್ಕೆ ಕೂಡ್ರು ಪಾಟ್ರು ಓಡಾಡ್ತವೆ ಅಂದ್ಬಿಟ್ಟು ನೋಡ್ಕತನ ದೂರದಲ್ಲಿ ಬರೋದ್ನೆಯ. ಏನಾರು ಕೈಲಿ ಹಿಡ್ಕೊಬಂದು ಕೊಡ್ಬೇಕು, ಇಲ್ಲ ಅಂದ್ರೆ ಬಿಡಕ್ಕಿಲ್ಲ. ಅದು ಹೆಂಗೆ ನೋಡ್ಕೊಂಡ ಕಾಣೆ ಕಣ ಎಸದಿ, ಅಲ್ಲಿಂದನೇ ಓಟ ಕಿತ್ಕೊಂಡು ಬಂದೇ ಬಿಡ್ತಾರೆ ಮಾತ್ರವ. ಹೆಂಗೋ ಸಾಕವ, ಇನ್ನೇನು ಮಾಡಿ ಅತ್ತಾಗೆ, ಹೆಂಗೋ ಚೆನ್ನಾಗಿರಿ. ಸಾವ್ ಸಾವ್ ತೀರು ಪಾಪ. ಆಗ್ಲಾರೆ ಒಂತಿತ್ತಿಲ್ಲ, ಈಗ್ಲಾರ ಚೆನ್ನಾಗಿರವ. ಏನೂ ಇಲ್ಲ ಕಣವ, ನಾನು ಇವಳು ನಾವು ಒಂದಿಸ್ಲು ಜಗಳ ಆಡ್ದವ್ರೆ ಎಲ್ಲ. ಅವಳ ಮತ್ತಿದಾಗ ತಂದು ತಂದು ಹಾಕ್ತಿದ್ಲು ಸಸಿಯ. ಈಗ ಅವಳು ಹೋದ್ಮೇಲೆ ಇನ್ಯಾಕೆ ಜಗಳ ಆಡೋದು? ಅಯ್ಯೋ, ಅವರೆಲ್ಲ ಏನು ಹೊತ್ಕೊ ಹೋದ್ರು? ಈಗ ನಮ್ಮ ಅತ್ತೆಗೆ ನಮ್ಮ ಕಂಡ್ರೆ ಆಯ್ತಿತ್ತಿಲ್ಲ, ನನ್ನ ಕಂಡ್ರ ಅಂತ ಅವಳಿಗೆ ಹುರ್ದು ಬೀಳೋಳು. ಈಗ ಏನಕ್ಕ ಹೊತ್ಕೊ ಹೋದ್ಲು? ಏನಾರು ಮಾಡ್ರೆ ಉಸ್ಕೊಂಡ್ ತಿನ್ನೋಳು ಕನಕ, ಉಸ್ಕೊಂಡ್ ತಿನ್ನೋಳು. ಏನು ಏನು ಹೊತ್ಕೊ ಹೋದ್ಲು ಈಗ? ಎಲ್ಲ ಬಿಟ್ಬಿಟ್ಟು ಸಾಯದೆಯ. ಅಯ್ಯೋ, ನನ್ನ ಮಗ ನನಗೆ ಒಂಥರ ಧೈರ್ಯ ಕನಕ, ನೀನು ಏನಾರು ಅನ್ಕೋ. ನನಗೆ ಮಗಿನ ನೋಡಿದ್ರೆ ನನಗೆ ಹೊಸಿ ಸಂತೋಷ ಆಯ್ಕಿಲ್ಲ. ನನಗೆ ನಮ್ಮ ಚಿನ್ನು ಮಕ್ಕಳುವೆ ನಮಗೆ ನಮ್ಮವ್ವ ಅನ್ಸಕ್ಕಿಲ್ಲ, ಇವನು ಮಾತ್ರವಾಕ ನನ್ನ ಸ್ವಂತ ಮಗ ಕನಕ ನನಗೆ. ಅಯ್ಯೋ ಸುಮ್ಮನಿರು, ಅವು ಬಂದವ ಹೆಸ್ರು ಹೇಳಕ್ಕೆ ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಯಾವತ್ತಿದ್ರು ನಿನ್ನ ಗಂಡನ ಹೆಸ್ರು ಹೇಳಕ್ಕಿರೋದೇ ಇದು. ಸಾಕು ಅಚ್ಚುಕಟ್ಟಾಗಿ ಏನಂತೆ ಇಬ್ಬರನ್ನೂ ಸಾಕತ್ತಾನ ಸುಮ್ಕಿರು ಉದ್ದಾದ್ರೂ. ಅಯ್ಯೋ ಅವ್ನು ಸಾಕ್ತಾರೆ ಸಿಕ್ಕಿಲ್ಲ ಕಣವ, ಚೆನ್ನಾಗಿರ್ಲಿ ನಮ್ಗೆ ಅಷ್ಟೇ ಸಾಕು. ಗಂಡು ದಿಕ್ಕಿಲ್ದ ಮನೆ ಅನ್ಕೊಂಡು ಹೊಸಿ ಬೇಜಾರಾಯ್ತಿತ್ತಿಲ್ಲ ಕನಕ. ನನ್ನ ಮಗ ಹುಟ್ಟಿದ್ಮೇಲೆ ನನಗೊಂಥರ ನೆಮ್ಮದಿ ಆಯಿತು. ಚೆನ್ನಾಗಿರ್ರವ, ಚೆನ್ನಾಗಿರಿ. ಅದೇಲ್ಲೋ ಕೇಳೋದು, ಚೆನ್ನಾಗಿರೋದನ್ನೇ ಅಲ್ವವ ಕೇಳೋದು ಪಪ್ಪ, ಚೆನ್ನಾಗಿರಿ. ಆಯಿತು ಸಾರು ಹಿಟ್ಟಿನ ಹೆಸ್ರು ಮಡಗದಾದ್ರೆ ಬರ್ನೇ ಇಲ್ವಲ್ಲ ಇವರು. ಅದಕ್ಕೆ ಅಕ್ಕಿ ಎಷ್ಟು ಹಾಕಿದ್ರಿ? ಐದು ಸೇರು ಹಾಕಿವ್ ನಿಮಗ. ಒಂದು ಹದಿನೈದು ಮುದ್ದೆ ಹಿಟ್ಟು ಮಾಡೋದ ಅಂದ್ಬಿಟ್ಟು ಒಂದು ಐದು ಸೇರು ಅಕ್ಕಿ ಹಾಕಿನಿ ಕಣವ. ಸಾಕು ಹಾಕಿಲ್ವಾ? ಸಾಕು ಬಿಡೋದಕ್ಕೆ, ಸಾಕು ಕತೆ. ತಿರ್ಗ ಹಿಟ್ಟು ಬೇರೆ ಮಾಡ್ದಾರೇನು ನೀವು ಇನ್ನೊಂದು ಎರಡು ಸೇರು ಅಕ್ಕಿ ಹೆಚ್ಚಿಸ್ಬಿಟ್ಟಿದ್ರೆ ಹಿಟ್ಟೆ ಮಾಡಂಗಿತ್ತಿತ್ತಿಲ್ಲ. ಅಯ್ಯೋ ಅದೇನು ಅನ್ನತ್ತಿದ್ದಿ ಸುಮ್ಕಿರವ. ಈಗ ನಿಮ್ಮ ಅಣ್ಣನೂ ಹಿಟ್ಟು ಕೇಳ್ತದೆ, ಮಹಾದೇವ ಗೋವಿಂದನಿಗೂ ಇಟ್ಬೇಕು, ಮಟನ್ ಸಾರಿಗೆ ಹಿಟ್ಟು ಚೆನ್ನ ತಾನೆ. ಒಂದೊಂಚೂರು ಉಣ್ಣ ಸುಮ್ಕಿರ, ಅದೇನೋ ಒಂದು ಗಳಕ್ ತಿರುಗ್ತೀನಿ ಸುಮ್ಕಿರು ಹಿಟ್ಟ. ಅದೇನು ಅದು ಎಷ್ಟೊತ್ತದದು? ಕಾಪೀಸ್ ಆಗದೆ, ಅನ್ನ ಆಗದೆ, ಮಟನ್ ಸಾರು ಆಯಿತು. ಇನ್ನೇನು ಹಿಟ್ಟು ಒಂದು ಮಾಡಬೇಕು ಅಷ್ಟೇ. ಸಾಕಲ್ವದಕ್ಕೆ ಮತ್ತೆ ಎತ್ ಮಡಗ್ಬಿಡಣ ಈರುಳ್ಳಿ ಗಿರುಳ್ಳಿ ಎಲ್ಲನೂ ಎಷ್ಟು ಮಿಕ್ತಕನದ್ಕೆ ಸಾಕು ಕದ್ ಬಿಡವ. ಹೆಂಗೋ ಕುಕ್ಕರ್ ತೆಗೆದು ಮಡಗಿದಿರಿ ಅಲ್ಲ, ದೊಡ್ಡ ಕುಕ್ಕರ್ನ ಯಾವಾಗ ತೆಗೆದು ಮಡಗಿದ್ರದಕ್ಕೆ ಇಪ್ಪತ್ತು ಲೀಟ್ರ್ ಕುಕ್ಕರ. ಅಯ್ಯೋ ಮಗ, ಅದನ್ನ ಬಂದ್ರ ಪಾತ್ರೆಯವರು ನಾನು ಇಪ್ಪತ್ತು ಲೀಟ್ರ್ ಕುಕ್ಕರ್ ತಗೋಬಯ್ಯ ಅಂತ ಹೇಳ್ಬಿಟ್ಟು ಕಳಿಸ್ತೇವೆ. ಇವನು ಮಾದೇವ ಗೋವಿಂದೆಲ್ಲ ನಗಿತಾ ಕುಂತವ್ರೆ. ಯಾಕೆ ಇಪ್ಪತ್ತು ಲೀಟ್ರ್ ಕುಕ್ಕರ್ ಯಾವಾಗ ಅನ್ನ ಮಾಡಿ ಅಷ್ಟಪ್ಪ ಕುಕ್ಕರಲ್ಲಿ ಹಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿ ನಗ ಅಲ್ಲ ನಗ ಹಿಡ್ಕೊಂಡು ಕೂತಾರೆ ಕಣವ. ತಿರ್ಗಾ ಮಾದಾಗ ತಂದಾಗ್ಲೂ ಏನು ಮಾಡಕ್ಕೆ ಯಾಕೆ ಇಷ್ಟಪ್ಪ ಕುಕ್ಕರ್ ಹಿಂಗೆ ಮಾಡಕ್ಕೆ ಕೆಲಸ ಇಲ್ವಾ ಅಂತಿದ್ರು. ಈಗ ನೋಡು, ಈಗ ಉಪಯೋಗ ಬರ್ನಿಲ್ವವ. ಅಯ್ಯೋ ಸರಿ ಸುಮ್ಕಿರೋದಕ್ಕೆ ನಮಗೂ ನಾನು ತಗೋಬೇಕನ್ನೋದಕ್ಕೆ ಕುಕ್ಕರ್ ನೋಡಿದ್ಮೇಲೆ ಭಾಳ ಆಸೆ ಆಗೋಯ್ತು. ಈಗ ತಪ್ಪಲಿ ಬೋಸಿಲ್ ಮಾಡಿದ್ರೆ ಅಭ್ಯಾಸ ಕೆಟ್ಟೋದಂಗೆ ಆಗೋದಲ್ಲ, ಅನ್ನ ಚೆನ್ನಾಗಿ ಆಯ್ಕಿಲ್ಲ. ಕುಕ್ಕರಲ್ಲಾದರೆ ನೋಡು ಕುಕ್ಕತ್ತು ಒಂದೇ ಗಳಿಗೆ. ಪಾತ್ರೆ ಎಲ್ಲ ತಕೊಂಡಿನಿ ಎಸೋದು, ಇನ್ನೊಂದು ಎರಡು ಬೋಸಿ ತಗೋಬೇಕು ದೊಡ್ಡವ ಕಣವ, ಒಂದು ಐದು ಹೆಚ್ಚೋರ್ಗೆ ಹಿಡಿಯವ. ಏನು ಮಾಡಕ್ಕೆ ಏನು ಮಾಡಕ್ಕೆ ಆ ಪಾಟಿ ಪಾತ್ರೆಗಳು ಬಿದ್ದವಲ್ಲ ಅಂತಾರೆ ಕಣವ. ಬ್ಯಾಡ್ವ ಸಮಯಕ್ಕೆ ಈಗ ಸಾರು ಬೇಯ್ತದೆ, ಇದು ಒಂದುವರೆ ಚೋರ್ಗೆ ಹಿಡಿತದೆ. ಈಗ ಸಾರು ಬೇಯ್ತದಲ್ಲ ಅದು ಒಂದು ಐದು ಚೋರ್ಗೆ ಹಿಡಿಯೋದ ಒಂದು ಬೋಸಿ ತಗೋಬೇಕು. ಒಂದು ಇಪ್ಪತ್ತೈದು ಕೆ ಜಿ ಅನ್ನ ಬೇಯದ ಒಂದು ಬೋಸಿ ತಗೋಬೇಕು. ಇನ್ನು ಎರಡು ಬೋಸಿ ತಗೊಬಿಟ್ರೆ ಸಾಕು, ಎಲ್ಲ ತಗೊಂಡಂಗಾಯ್ತು. ಅಷ್ಟೇ ಕಣ್ಮಗ. ಏನು ಮಾಡೋಕ್ಕೆ ಏನು ಮಾಡೋಕ್ಕೆ ಅಷ್ಟು ಅಪ್ಪ ಬೋಸಿ. ನಿಮ್ಮ ಅಣ್ಣ ಅಂತೂ ಸಾಮ್ ಪಾತ್ರೆ ತಕತೀನಿ ಅಂದ್ರೆ ಜಗಳಕ್ಕೆ ಬೀಳ್ತದೆ ಕಣವ. ಈಗ ಎಲ್ಲವ ಸಮಯಕ್ಕೆ ಉಪಯೋಗಕ್ಕೆ ಹಾಕಿಲ್ವಾ? ಅಯ್ಯೋ ಬೇಕು ಕ ಸುಮ್ಕಿರೋದಕ್ಕೆ. ಗಂಗೆ ನೀನು ಹೋಗಿ ಹೋವ ಮೇಕೆ ಒಪ್ಪು ಬೆಟ್ಟ ಗಿಟ್ಟ ನೋಡ್ಕೊ ಬರೋದಲ್ವಾ? ಅಯ್ಯೋ ಇವನು ಎತ್ಕೊಂಡು ಎಲ್ಲೋಗ ಸುಮ್ಕಿರಕ್ಕ ಆಯ್ಕಿಲಕತ್ತೆ, ಅದಕ್ಕೆ ಹೋಗ್ನಿಲ್ಲ. ಪಾಪ ಕಾಮ್ಲಿನೂ ಹೋಗ್ನಿಲ್ಲ, ಇಲ್ಲೇ ಕೆಲಸ ಮಾಡ್ಕೊತ ಕೂತ್ಕತ್ತು. ಅಕ್ಕ ಪೂಜೆ ಮಾಡ್ಸಿಲ್ವಾ? ಪೂಜೆ ಮಾಡ್ನಿಲ್ವಕ್ಕ? ಇನ್ನೇನಕ್ಕ ಪೂಜೆ ಮಾಡ್ಸಾಯ್ತು, ನಮ್ಗೆ ಅಷ್ಟೇ ಸಾಕು, ಇನ್ನೇನು ನೋಡ್ದ್ವಲ್ಲ. ನೋಡ್ಕೊ ಬರ್ಲಿ ಸುಮ್ಕಿರೋರು, ವಯಸ್ಸಿರೋರು ಅದು ಇದು ತಕೊಂಡು ಬಂದ್ಬಿಟ್ಟಿದ್ರೆ ಈಗ ಮಗ ಹಿಟ್ಟು ಯಾಕೆ ಸರಿಯಾಗದು ಹಿಟ್ಟಿಲ್ ಬಿಡೋನು. ಒಂದು ಹದಿನೈದು ಮುದ್ದೆ ಹಿಟ್ಟ ಸುಮ್ಮನೆ ಆರೋಯ್ತದೆ. ಬೋಸಿ ಗೊತ್ತಾಯ್ತಾ ಹೋಗಿ ಬರ್ಬೇಕು ಅಂತ ಗೊತ್ತಾಕಿಲ್ವಾ? ಫೋನ್ ಮಾಡಕ ಫೋನ್ ಮಾಡು ಬರ್ಲಿ ಒತ್ಲಂತೆ ಹೋಗಕ್ಕಿಲ್ವಕ? ಸುಮ್ಮನೆ ತಗೆ ಇಲ್ಲೇ ಕೂತ್ಕೊಂಡಿಯ, ಮಳೆ ಮುಂಚೆ ಹೋಗ್ಬೇಕು ತಾನೆ, ಊರು ಸೇರ್ಕೋಬೇಕು. ಏನು ಜ್ಞಾನ ಇಲ್ಲಕ್ಕ ಸುಮ್ಕಿರಬೇಕು. ಫೋನ್ ಮಾಡ್ತೀನಿ ತಡೀಲಿ ಅವ್ರಿಗೆ, ಎಲ್ಲಿದ್ದಾರೆ ಕೇಳ್ತೀನಿ. ಕೇಳಿ ಅದಕ್ಕೆ ಕೇಳ್ಬಿಟ್ಟತ್ತಾಗೆ ಒತ್ಲಂತೆ ಮಡ್ಗಿ ಒಲೆ ಮೇಲೆ. ಅಲ್ಲ
ಹಲೋ
ಅಲ್ಲ ಮದೇವ ಎಲ್ಲಿದ್ದೀರಪ್ಪ?
ಹೇಳವ.
ಮದೇವ ಎಲ್ಲಿದ್ದೀರಲ್ಲ? ಇಲ್ಲಿ ಅಡುಗೆ ಮಾಡಕ್ಕಿಲ್ವಲ್ಲ? ಅಡುಗೆ ಮಾಡಕ್ಕಿಲ್ವಾ? ಎರ್ತೀರ ನಾಲ್ ಕರ್ಕೊಂಡು ಅಲ್ಲಿ ಸುತ್ತಿಸ್ತಾ ಕೂತಿದ್ದೀರಿ ಅಲ್ಲ.
ಏ ಮಾಡುವೆ ಕಾಮ್ಲಂಟಿ ಎಸದಂಟಿ ಎಸದಂತೆ ಗಂಗಂಟಿ ಎಲ್ಲ ಐತಿಲ್ವ, ಎಲ್ಲ ಸೇರ್ಕೊಂಡು ಮಾಡಕ್ಕಾಯ್ತಿಲ್ವಾ?
ನೋಡು ನೋಡಿ ಸದಿ, ನಾವು ಮಾಡ್ಬೇಕಾಗಿತ್ತಂತೆ ಅಡುಗೆ, ಎಷ್ಟು ಮಟ್ಟ ಕೇಳ್ತಾವನೆ ಅಂತ.
ಓ ಮಾಡ್ದಾನೆ ಇದೆಯಾ, ಮಾಡಿರ್ತೇಕಂತ ಹೇಳು.
ಆಯ್ತು ಕಲ, ಕುಕ್ಕರ್ ಯಾಕೆ ತಕಣೆ ತಕಣೆ ಅಂತಿದ್ದಲ್ಲ, ಇಪ್ಪತ್ತು ಲೀಟ್ರದ. ಈಗ ಅನ್ನ ಮಾಡಿದೆ, ಮಟನ್ ಸಾರು ಮಾಡಿದೆ, ಚಿಕನ್ ಚಾಪ್ಸ್ ಮಾಡಿದೆ, ಮುದ್ದೆಗೆ ಮಡಗಬೇಕು. ಅದಕ್ಕೆ ಫೋನ್ ಮಾಡಿದೆ ಕಣಪ್ಪ, ಬತ್ತಿದಿರ್ಲ ಇಟ್ಟು ಹಿಟ್ನೆಸು ಮಡ್ಗನ.
ಹ್ಞೂ ಮಡ್ಗು ಮಡ್ಗು ಆಯಿತು ಬತ್ತೇವಿ.
ಸರಿ ಸರಿ ಬನ್ನಿ ಆಯಿತು, ಬಪ್ಪ ಬೇಗ ಬಂದ್ರಲ್ಲ. ಒತ್ಲಂತೆ ಮಳೆ ಮುಂಚೆ ಊರ್ಗೊಂಡದತ್ತಾಗೆ ಉಣ್ಕೊ ತಿನ್ಕೊಂಡು ಮಳೆ ಮಾಡ್ದಂಗೆ ಕೌಚ್ಕೊತ ಕೂತದೆ. ತಟ ತಟನೆ ಬಂದ್ರೆ ತಾನೇ.
ಹ್ಞೂ ಬತ್ತೀವಿ ಬಿಡು ಆಯಿತು.
ಸರಿ ಕಣಪ್ಪ ಆಯಿತು, ಬನ್ನಿ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.